ದೇವೇಗೌಡರನ್ನ ನೀರಾವರಿ ಯೋಜನೆಗಳ ಹರಿಕಾರ ಅಂತ ಕರೀತಾರೆ. ಆದ್ರೆ ಹೀಗಂತ ಕರೆಯೋಕೆ ದೊಡ್ಡಗೌಡರು ಕರ್ನಾಟಕಕ್ಕೆ ಕೊಟ್ಟ ಕೊಡುಗೆಗಳಷ್ಟೇ ಕಾರಣ ಅಲ್ಲ. ದೇವೇಗೌಡರು ಪ್ರಧಾನಿಯಾಗಿದ್ದಾಗ ನೇಪಾಳದೊಂದಿಗೆ ಕಾಳಿ ನದಿ ಒಪ್ಪಂದ ಸೇರಿದಂತೆ ನೀರಾವರಿ ಕ್ಷೇತ್ರಕ್ಕೆ ಹೆಚ್ಚು ಒತ್ತು ನೀಡಿ ಹಲವಾರು ಕೊಡುಗೆಗಳನ್ನ ನೀಡಿದ್ರು. ಅಂತಾರಾಜ್ಯ ಸೇರಿದಂತೆ ನೆರೆ ರಾಷ್ಟ್ರಗಳ ನೀರಾವರಿ ಸಮಸ್ಯೆಗಳನ್ನ ಬಗೆಹರಿಸಿದ್ರು. ಅದೇ ರೀತಿ ಭಾರತ ಹಾಗೂ ಬಾಂಗ್ಲಾದೇಶದ ನಡುವೆ ಇದ್ದ ಗಂಗಾ ನದಿ ನೀರು ಹಂಚಿಕೆ ವಿವಾದ ಕೂಡ ಒಂದು. ದೇವೇಗೌಡರು ಪ್ರಧಾನಿಯಾಗಿದ್ದ ಸಂದರ್ಭದಲ್ಲಿ ಬಿಹಾರ್ನಲ್ಲಿ ಪ್ರವಾಹ ಉಂಟಾಗುತ್ತೆ. ಆಗ ಸ್ಥಳಕ್ಕೆ ಭೇಟಿ ನೀಡಿದ್ದ ದೇವೇಗೌಡರು, ಪ್ರತಿ ವರ್ಷ ಇಲ್ಲಿ ಪ್ರವಾಹ ಆಗುತ್ತೆ, ನೆರೆ ಪರಿಹಾರ ಅಂತ ಕೇಂದ್ರದಿಂದ ಕೋಟ್ಯಾಂತರ ರೂಪಾಯಿ ಪಡೆದು ಏನ್ ಮಾಡ್ತಿದ್ದೀರಾ ಅಂತ ಕೇಳಿದ್ದಾರೆ. ಹಾಗೂ ಪ್ರತಿ ವರ್ಷ ನೆರೆಯಿಂದ ಆಗ್ತಾ ಇರುವ ಸಾವು ನೋವುಗಳು, ರೈತರಿಗೆ ಆಗ್ತಾ ಇರುವ ತೊಂದರೆಗಳನ್ನ ನೋಡಿ ಇದಕ್ಕೆ ಶಾಶ್ವತ ಪರಿಹಾರ ಕಲ್ಪಿಸಬೇಕೆಂದು ನಿರ್ಧರಿಸಿದ ದೇವೇಗೌಡರು ಹಲವು ವರ್ಷಗಳಿಂದ ಯಾರಿಂದಲೂ ಬಗೆಹರಿಸಲು ಸಾಧ್ಯವಾಗದ ಇಂಡೋ ಬಾಂಗ್ಲಾ ಗಂಗಾ ನದಿ ನೀರು ಹಂಚಿಕೆ ವಿವಾದವನ್ನ ಕೈಗೆತ್ತಿಕೊಳ್ತಾರೆ. ಒಂದು ಕಡೆ ಬಾಂಗ್ಲಾದೇಶ ಗಂಗಾ ನದಿಯ ಹೆಚ್ಚಿನ ನೀರನ್ನ ಬಿಡಲು ಭಾರತದ ಬಳಿ ಕೇಳಿಕೊಳ್ತಾ ಇರುತ್ತೆ. ಮತ್ತೊಂದು ಕಡೆ ಪಶ್ಚಿಮ ಬಂಗಾಳ ಹಾಗೂ ಬಿಹಾರದ ರೈತರಿಗೂ ಕೂಡ ಇದೇ ನದಿ ಜೀವಾಳ. 1977ರಲ್ಲಿ ಬಾಂಗ್ಲಾದೇಶದ ಪ್ರೆಸಿಡೆಂಟ್ ಜಿಯಾವುರ್ ರೆಹಮಾನ್ ಈ ವಿಚಾರವನ್ನ ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿವರೆಗೂ ತೆಗೆದುಕೊಂಡು ಹೋಗಿದ್ರು. ಆದ್ರೂ ಕೂಡ ಈ ಮುಂಚೆ.